ಇವತ್ತಿನ ದಿವಸ ತಂದೆಯವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಉದ್ಯೋಗ ಮೇಳ ಮತ್ತು ಆರೋಗ್ಯ ತಪಾಸಣೆ ಶಿಬಿರವನ್ನು ಇವತ್ತು ನಮ್ಮ ಪಟ್ಟಣದಲ್ಲಿರುವಂತಹ ಡಿಗ್ರಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ ತಾಲೂಕು ಹಾಗೆ ಜಿಲ್ಲೆ ಎರಡು ಜಿಲ್ಲೆಗಳಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಾನು ಅವ್ರಿಗೆ ಹೇಳೋದಿಷ್ಟೇ, ದಯಮಾಡಿ ಈ ಒಂದು ವೇದಿಕೆಯ ಸದುಪಯೋಗವನ್ನು ಪಡ್ಕೊಳ್ಳಿ. ನಿಮಗೆ ಈ ಒಂದು ವೇದಿಕೆಯಿಂದ ಸಾಕಷ್ಟು ನೆಟ್ವರ್ಕಿಂಗ್ ಆಗ್ತದೆ. ಇದು ಒಂದು ದಿನದ ಕಾರ್ಯಕ್ರಮ ಅಲ್ಲ, ಇದರಲ್ಲಿ ನಿರಂತರವಾದಂಥ ಶ್ರಮ ಇರ್ತದೆ. ಇದಾದ್ಮೇಲೂ ಕೂಡ ನಿರಂತರ ಫಾಲೋಅಪ್ ಆಗಬೇಕು. ಅದರಿಂದ ಉದ್ಯೋಗವನ್ನು ಪಡೀಲಿಕ್ಕೆ, ವಿದ್ಯಾಭ್ಯಾಸಕ್ಕೆ ತಕ್ಕಂಥ ಉದ್ಯೋಗವನ್ನು ಪಡೀಲಿಕ್ಕೆ ತಮ್ಮ ಶ್ರಮ ಕೂಡ ಅಗತ್ಯ ಆಗಿರ್ತದೆ. ನಮ್ಮ ನಮ್ಮ ಕರ್ತವ್ಯ ಒಬ್ಬ ಜನಪ್ರತಿನಿಧಿಯಾಗಿ, ನಿಮ್ಮ ಸೇವಕನಾಗಿ ಒಂದು ವೇದಿಕೆಯನ್ನು ತಯಾರು ಮಾಡಿ ಎಲ್ಲರನ್ನೂ ಕೂಡ ಸೇರಿಸಿದಾಗ, ನೆಟ್ವರ್ಕ್ ನಮ್ಮ ಕಂಪ್ನಿಗಳ ಕಂಪ್ನಿಗಳಾಗಿರ್ಬೋದು, ಎಚ್ ಆರ್ಗಳಾಗಿರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿನಾಗಿರ್ಬೋದು, ಎಲ್ಲರೂ ಕೂಡ ಸೇರಿಸಿದಾಗ ಅವ್ರಿಗೊಂದು ಅವಕಾಶ, ಆ ಅವಕಾಶವನ್ನು ಕೊಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಇವತ್ತು ನಾನು ಮಾಡಿದ್ದೇನೆ. ಕಳೆದ ವರ್ಷ ಕೂಡ ಮಾಡಿದ್ದು, ಮುಂದಕ್ಕೂ ಕೂಡ ಮಾಡ್ಕೊಂಡು ಹೋಗ್ತೀವಿ. ಇವತ್ತು ಸುಮಾರು ತೊಂಬತ್ತು ಕಂಪ್ನಿಗಳಿಗೂ ಕೂಡ ಅಧಿಕ ಕಂಪ್ನಿಗಳು ಇವತ್ತು ಭಾಗವಹಿಸಿದ್ದಾರೆ. ಸುಮಾರು ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಅಂದರೆ ಸಾವಿರದ ಐನೂರು ಅಷ್ಟು ರಿಜಿಸ್ಟ್ರೇಷನ್ಸು ಅಫಿಷಿಯಲ್ ಆಗಿ ಆಗಿದಂಥದ್ದು. ಅದರಲ್ಲಿ ಐವತ್ತಾರು ಪರ್ಸೆಂಟ್ ಅಷ್ಟು ಇವತ್ತು ಸೆಲೆಕ್ಷನ್ಸ್ ಆಗಿದೆ. ಸೆಲೆಕ್ಷನ್ಸ್ ಅಂತಂದರೆ ಅವರು ಕೂಡ ಇಂಟರ್ವ್ಯೂಗಳಿರ್ತದೆ ಇಂಟರ್ವ್ಯೂಗಳಿರ್ತದೆ ಗ್ರೂಪ್ ಡಿಸ್ಕಷನ್ಸ್ ಆಗಿದೆ, ಕಂಪ್ನಿಲಿ ಏನೇನು ಪಾಲಿಸಿ ಇದೆ ಅವೆಲ್ಲವೂ ಕೂಡ ಅವರು ಆ ಟೆಸ್ಟನ್ನು ಕೂಡ ಅಂಡರ್ಗೋ ಮಾಡೋಕ್ಕಾಗ್ತದೆ. Fifty six percent of them ಅವ್ರಿಗೆ ಸೆಲೆಕ್ಷನ್ಸ್ ಆಗಿದೆ. ನಾವು ವೇದಿಕೆ ಮೇಲೇ ಸುಮಾರು ಮೂವತ್ತೆರಡು ಜನಕ್ಕೆ ಆಫರ್ ಲೆಟರನ್ನು ಇವತ್ತು ಕೊಟ್ಟಿದ್ದೇವೆ. ಸಾಂಕೇತಿಕವಾಗಿ ಹತ್ತು ಜನಕ್ಕೆ ವೇದಿಕೆ ಮೇಲೆ ಕೊಟ್ಟು ಮೂವತ್ತೈದು ಜನಕ್ಕೂ ಕೂಡ ಒಂದು ಆಫರ್ ಲೆಟರ್ ಇವತ್ತು ನೀಡಿದ್ದೇವೆ. ಅದರಿಂದ ಅನೇಕ ಭಾಗಗಳಲ್ಲಿ, ಗ್ರಾಮಗಳಲ್ಲಿ, ಹೋಬಳಿ ಮಟ್ಟದಲ್ಲಿ ಇವತ್ತು ತಂದೆಯವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಆಚರಣೆಯನ್ನು ಮಾಡಿದ್ದಾರೆ. ತಮ್ಮ ಮೂಲಕ ಅವರೆಲ್ಲರೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ನಾನು ಹೇಳಲಿಕ್ಕೆ ನಾನು ತಂದೆಯವರು ರಾಜಕೀಯ ಟಿಪ್ಸ್ ಕೊಡೋಕೆ ನಾನು ಯಾವತ್ತೂ ಕೂಡ ರಾಜಕೀಯವನ್ನ ಬಯಸಿರ್ಲಿಲ್ಲ, ರಾಜಕೀಯದಲ್ಲೂ ಇರಲಿಲ್ಲ. ನಮ್ಮ ನಾವು ಕಾನೂನು ವಿದ್ಯಾಭ್ಯಾಸ ಮಾಡಿದ ಮೇಲೆ ನಾವು ನಮ್ಮ ಕಾನೂನು ಪ್ರಾಕ್ಟೀಸನ್ನು ಮಾಡಿಕೊಂಡು ವಕೀಲ ವೃತ್ತಿಯನ್ನು ಮಾಡಿಕೊಂಡು ನಾವಿದ್ದು ಮೂರು ವರ್ಷ ಪ್ರಾಕ್ಟೀಸ್ ಮಾಡ್ತಿದ್ದೆ ನಾನು. ಅದರಿಂದ ಯಾವತ್ತೂ ಕೂಡ ರಾಜಕೀಯ ನಮ್ಮ ಹತ್ರ ಡಿಸ್ಕಸ್ ಮಾಡ್ತಿರ್ಲಿಲ್ಲ. ನಮ್ಗೆ ಯಾವುದೇ ರೀತಿಯ ಸಲಹೆಯನ್ನು ಕೂಡ ರಾಜಕೀಯವಾಗಿ ನಮ್ಗೇನು ಕೊಡ್ತಾ ಇರಲಿಲ್ಲ. ಆದರೆ ತಂದೆಯವರು ಯಾವ ರೀತಿ ಜನಸೇವೆನ ಮಾಡ್ತಿದ್ರು, ಅಧಿಕಾರಿಗಳೊಟ್ಟಿಗೆ ಸಂಪರ್ಕವನ್ನು ಇಟ್ಕೊಂಡು ಅವ್ರ ಜೊತೆ ಯಾವ ರೀತಿ ಸಂಭಾಷಣೆಯನ್ನ ಮಾಡ್ತಿದ್ರು, ಅದನ್ನ ನೋಡಿ ನಾವು ಮನೆಯಲ್ಲಿ ಬೆಳೆದಂಥದ್ದು. ಆದ್ರಿಂದ ಸಹಜವಾಗಿ ಅವರಂತೆ ನಾವು ಕೂಡ ಜನಸೇವೆನ ಮಾಡ್ಲಿಕ್ಕೆ ಇವತ್ತು ಅನುಕೂಲ ಆಗ್ತದೆ. ತಂದೆಯವರು ನಮ್ಮನ್ನೆಲ್ಲ ಅಗಲಿದ ಮೇಲೆ ಅವರ ನೆನಪಿನಾರ್ಥವಾಗಿ ನಿರಂತರವಾಗಿ ಅವರ ಹುಟ್ಟುಹಬ್ಬದ ದಿವಸ ನಾವು ಉದ್ಯೋಗ ಮೇಳ ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಕಳೆದ ವರ್ಷ ಕೂಡ ನಾವು ಮಾಡಿದ್ದೆವು. ಆದ್ರಿಂದ ನಿರಂತರವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನ ಖಂಡಿತವಾಗಿಯೂ ಅವರ ಒಂದು ಹುಟ್ಟುಹಬ್ಬದ ದಿವಸ ನಾವು ಮಾಡ್ಕೊಂಡು ಹೋಗ್ತೇವೆ. ಈಗಾಗಲೇ ಹೇಳಿದ್ನಲ್ಲ, ಒಂದು ವೇದಿಕೆ ಇದು, ಒಂದು ವೇದಿಕೆ, ಒಳ್ಳೆ ವೇದಿಕೆ. ಅದನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿ ಕಲ್ಪಿಸುವಂಥದ್ದು ನಮ್ಮ ಕರ್ತವ್ಯ. ಅದನ್ನ ನಾವು ಖಂಡಿತವಾಗಿ ತಂದೆಯವರ ಹೆಸರಿನಲ್ಲಿ ಮಾಡ್ಕೊಂಡು ಹೋಗ್ತೀವಿ. ಈಗ ಎರಡು ಎರಡೂವರೆ ವರ್ಷ ಆಗ್ತಾ ಬರ್ತಾ ಇದೆ.
ನಮ್ಮ ಜನತೆನೇ ಅವರೇ ಬಯಸಿ ಅವರ ಬಯಕೆ ಅಂತಲೇ ನನಗೆ ಒಂದು ಅವಕಾಶ ಸಿಕ್ಕಿರೋಂಥದ್ದು. ನನ್ನ ಕರ್ತವ್ಯವನ್ನು ನಾನು ಪ್ರಾಮ ಪ್ರಾಮಾಣಿಕವಾಗಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ಸಣ್ಣ ಪುಟ್ಟ ತಪ್ಪಾದರೂ ಕೂಡ ತಿದ್ದಂಥ ಕೆಲಸವನ್ನು ನಮ್ಮ ತಂದೆಯ ಅಭಿಮಾನಿಗಳು, ನಮ್ಮ ಕ್ಷೇತ್ರದ ಜನತೆ ನನಗೆ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ನಮ್ಮ ಎಲ್ಲ ಹಿರಿಯರಿದ್ದಾರೆ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಿದ್ದಾರೆ, ಪಕ್ಷದ ಅಧ್ಯಕ್ಷ ಇರುವಂಥ ಡಿ ಕೆ ಶಿವಕುಮಾರ್ ಸರ್ ಅವರಿದ್ದಾರೆ, ಹಾಗೆ ನಮ್ಮ ಎಲ್ಲ ಈ ಸಚಿವರುಗಳಿದೆ, ಮಹದೇವಪ್ಪ ಸಾಹೇಬರಿದ್ದಾರೆ, ಪುಟ್ಟರಂಗ ಶೆಟ್ಟಿ ಸಾಹೇಬರಿದ್ದಾರೆ, ಹಾಗೆ ನಮ್ಮ ಅನಿಲ್ ಚಿಕ್ಕಮಾದು ಸರ್ ಅವರು, ಗಣೇಶ್ ಪ್ರಸಾದ್ ಅವರು, ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು, ಹಾಗೆ ಎಲ್ಲ ನಮ್ಮ ರವಿಶಂಕರ್ ಸರ್ ಅವರು, ಹರೀಶ್ ಗೌಡರು, ಎಲ್ಲ ಯುವ ಶಾಸಕರುಗಳಿದ್ದಾರೆ. ಅವರ ಎಲ್ಲ ಮಾರ್ಗದರ್ಶನ, ಸಲಹೆ, ಸೂಚನೆ ಎಲ್ಲವನ್ನು ಕೂಡ ನಾವು ಮೈಗೂಡಿಸ್ಕೊಂಡು ಇವತ್ತಿನ ದಿವಸ ಪ್ರಾಮಾಣಿಕವಾಗಿ ನಮ್ಮ ಸೇವೆನ ಇವತ್ತು ಮಾಡ್ಕೊಂಡು ಹೋಗ್ತೀವಿ. ಈ ಅಭಿಮಾನಿಗಳ ಬಯಕೆ ಇರೋದು ಇದು ಕೂಡ ನಾನು ಅವ್ರ ಮಗನಾಗಿ ಹೇಳಲಿಕ್ಕೆ ಒಂದು ಮಾತು ಬಯಸ್ತೇನೆ. ತಂದೆಯವರು ಅವ್ರು ಮಾಡಿದಂಥ ಕೆಲಸದ ಮೂಲಕ ಅವರು ಸದಾಕಾಲ ಜೀವಂತವಾಗೇ ಇರ್ತಾರೆ. ಅಂತಂದರೆ ತಾವು ನೋಡ್ಬೋದು, ಚಾಮರಾಜನಗರ ಜಿಲ್ಲೆಯಲ್ಲಿ ಇವತ್ತು ಕಾನೂನು ಕಾಲೇಜ್ ಆಗಿರ್ಬೋದು, ಕೃಷಿ ಕಾಲೇಜ್ ಆಗಿರ್ಬೋದು, ಕೇಂದ್ರೀಯ ವಿದ್ಯಾಲಯ ಆಗಿರ್ಬೋದು, ಅನೇಕ ಆದರ್ಶ ಶಾಲೆಗಳಾಗಿರ್ಬೋದು, ಎಚ್ ಡಿ ಕೋಟೆನಲ್ಲಿ ಶಾಲೆಗಳಾಗಿರ್ಬೋದು, ಅವರ ಕೊಡುಗೆ ಸಾಕಷ್ಟಿದೆ. ಇಲ್ಲಿರುವಂಥ ನಮ್ಮ ಎಮ್ ಸಿ ಎಚ್ ಹಾಸ್ಪಿಟ್ಲ್ ಅದರಲ್ಲೂ ಕೂಡ ಅವರ ಕೊಡುಗೆ ಇದೆ. ರೈಲ್ವೆ ಓವರ್ ಓವರ್ ಬ್ರಿಡ್ಜ್ಗೂ ಕೂಡ ಅವರ ಕೊಡುಗೆ ಇದೆ. ಅದರಿಂದ ಸಾಕಷ್ಟು ಕಾರ್ಯಗಳನ್ನು ಅವರು ನಮ್ಮ ಕ್ಷೇತ್ರಕ್ಕೆ, ನಮ್ಮ ಜಿಲ್ಲೆಗೆ, ಅವರ ಲೋಕಸಭಾ ವ್ಯಾಪ್ತಿನಲ್ಲಿ ಅವರ ಪ್ರಾಮಾಣಿಕ ಸೇವೆಯನ್ನು ಮಾಡಿದ್ದಾರೆ. ಅವರ ಹೆಸರು ಸದಾಕಾಲ ಈ ಕೆಲಸಗಳ ಮೂಲಕ ಜೀವಂತವಾಗಿ ಶಾಶ್ವತವಾಗಿ ಉಳಿಲಿದೆ. ಆಯಿತು, ಮುಂದಿನ ಯಾಕಂದರೆ ಕ ಅದಕ್ಕೂ ಕೂಡ ಸಮಯ ಕಾಲ ಎಲ್ಲ ಕೂಡಿ ಬರಬೇಕು. ಖಂಡಿತವಾಗಿ ಕೂಡಿ ಬಂದಾಗ ಎಲ್ಲರಿಗೂ ಕೂಡ ಒಂದು ಮದುವೆ ಊಟ ಖಂಡಿತವಾಗಿ ಆಗ್ತದೆ. ಈಗ ಹೇಳಿದ್ನಲ್ಲ, ಸಮಯ ಸಂದರ್ಭ ಎಲ್ಲ ಕೂಡಿ ಬರಬೇಕು ಅಂತ. ಖಂಡಿತವಾಗಿ ಕೂಡಿ ಬಂದಾಗ ನಿಮಗೂ ಕೂಡ ಕರೆಸಿ ಮದುವೆ ಊಟ ಡೆಫಿನೆಟ್ಲಿ ಆಗ್ತದೆ. ಅಲ್ಲ, ಈಗೇನು ನನಗೆ ಈಗ ನನಗೆ ನನಗೇನು ಈಗ ಕಡಿಮೆ ವಯಸ್ಸಾಗಿಲ್ಲ, ನನಗೂ ಮೂವತ್ತು ವರ್ಷ ಆಯಿತು, ಖಂಡಿತವಾಗಿಯೂ ಆಗ್ತದೆ. ನಾವು ಇರೋ ಅಂಥದ್ದು ಒಂದು ಸಾಮಾಜಿಕ ಬದುಕಿನಲ್ಲಿ ಈ ಒಂದು ಘಟ್ಟದಲ್ಲಿ ನಿರಂತರವಾಗಿ ಜನರೊಟ್ಟಿಗೆ ನಾವು ಇರಬೇಕಾಗ್ತದೆ. ತಂದೆಯವರು ಕೂಡ ಅದೇ ರೀತಿ ಇದ್ದರು, ನಾವು ಕೂಡ ಅದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಎಲ್ಲೋ ಒಂದು ಕಡೆ ಇವತ್ತಿನ ದಿವಸ ಆ ಒಂದು ನೋವನ್ನು ನಮ್ಮ ತಂದೆಯ ಅಭಿಮಾನಿಗಳು, ನಮ್ಮ ಕ್ಷೇತ್ರದ ಜನತೆ, ಹಾಗೆ ಅವರನ್ನು ನಂಬಿದಂಥ ಹಲವಾರು ಭಾಗಗಳಿದ್ದಂಥ ಜನತೆ ಆ ನೋವನ್ನು ನಮಗೆ ಕಡಿಮೆ ಮಾಡ್ತಾಯಿದ್ದಾರೆ. ಯಾಕಂತಂದರೆ ನಮ್ಮ ಮನೆಯಲ್ಲಿ ಕೂಡ ನಿರಂತರವಾಗಿ ಬಂದು ಸಂಪರ್ಕವನ್ನು ಇಟ್ಕೊಂಡು ಅವರು ಮತ್ತು ಮಾತನಾಡೋದಾಗಿರಲಿ, ತಂದೆಯವ್ರ ಬಗ್ಗೆ ಅವರು ತಿಳಿಸೋದಾಗಿರಲಿ, ನಮಗೆ ಸಲಹೆ ಸೂಚನೆ ಕೊಡೋದಾಗಿರಲಿ, ನಮ್ಮನ್ನು ತಿದ್ದೋದಾಗಿರಲಿ, ನಮಗೆ ಮಾರ್ಗದರ್ಶನ ಕೊಡೋದಾಗಿರಲಿ, ಎಲ್ಲವೂ ಕೂಡ ಮಾಡ್ತಾಯಿದ್ದಾರೆ. ಅದರಿಂದ ನಮಗೆ ಅವರು ತುಂಬಿದಂಥ ಶಕ್ತಿಯಿಂದ ನಮಗೆ ಆ ನೋವು ಕಡಿಮೆ ಆಗಿದೆ. ಬಟ್ ಆದರೂ ಕೂಡ ತಂದೆ ತಾಯಿ ಕಳ್ಕೊಂಡಿರೋಂಥ ನೋವು ಅದು ಶಾಶ್ವತ, ಅದು ಅದಕ್ಕೆ ಯಾವುದೇ ಮದ್ದಿಲ್ಲ. ಅದರಿಂದ ಅದು ನನ್ನ ಪರ್ಸನಲ್ ಸಫರಿಂಗ್, ಅದು ನಾನು ಸಫರ್ ಮಾಡಲೇಬೇಕು, ನಾನು ಸಫರ್ ಮಾಡ್ತೀನಿ.